ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಚಿನ್ನಸ್ವಾಮಿ ಕರ್ನಾಟಕ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ನಡೆಸುವ ಸಂಬಂಧಪಟ್ಟಂತೆ ಇಂದು ಒಂದು ಮಹತ್ವದ ತೀರ್ಮಾನವನ್ನ ತೆಗೆದುಕೊಂಡಿರುವಂತದ್ದು, ಮಹತ್ವದ ಹೆಜ್ಜೆಯನ್ನು ಇಟ್ಕೊ ಇಟ್ಟಿರುವಂತದ್ದು. ಯಾಕಂದ್ರೆ ಕಾಲ್ತುಳಿತ ಆದ ಬಳಿಕ ಕೆ ಎಸ್ ಸಿ ನಲ್ಲಿ ಸೆಕ್ಯೂರಿಟಿ ದೃಷ್ಟಿಯಿಂದ, ಭದ್ರತೆಯ ದೃಷ್ಟಿಯಿಂದ ಆ ಮ್ಯಾಚ್ ಗಳನ್ನ ಸಂಪೂರ್ಣವಾಗಿ ನಿಲ್ಲಿಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಜಾನ್ ಮೈಕಲ್ ಡಿಕುನ್ ಅವರು ಕೂಡ ಆ ತನಿಖೆಯ ವರದಿಯನ್ನ ಕೊಟ್ಟಿದ್ರು. ಮತ್ತು ಈ ವರದಿ ಆ ಕೊಟ್ಟ ನಂತರವೂ ಕೂಡ ಆ ಈ ಅಂದ್ರೆ ವರದಿ ಕೊಟ್ಟಿರುವಂತದ್ದು, ವರದಿಯಲ್ಲಿ ಒಂದಷ್ಟು ಭದ್ರತಾ ಸುರಕ್ಷಾ ಕ್ರಮಗಳು, ರಾಜ್ಯ ಸರ್ಕಾರ ಕೈಗೊಳ್ಳಬೇಕಾಗಿರುವಂತಹ ಕ್ರಮಗಳು ಇವೆಲ್ಲವೂ ಕೂಡ ಒಂದಷ್ಟು ಶಿಫಾರಸು ಮಾಡಲಾಗಿತ್ತು. ಇದರ ಮಧ್ಯೆ ಇಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಮಹತ್ವದ ಸಭೆಯನ್ನ ನಡೆದಿರುವಂತದ್ದು. ಕರ್ನಾ ಅಂದ್ರೆ ಕೆ ಎಸ್ ಸಿ ಯಲ್ಲಿ ಕರ್ನಾಟಕ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಮ್ಯಾಚ್ ನಡೆಸುವ ಸಂಬಂಧಪಟ್ಟಂತೆ ನೂತನವಾಗಿ ಕೆ ಎಸ್ ಸಿ ಅಧ್ಯಕ್ಷರಾದಂತ ವೆಂಕಟೇಶ್ ಪ್ರಸಾದ್ ಅವರ ನಿಯೋಗ ಬಂದು ಭೇಟಿ ಮಾಡ್ತು. ಇವತ್ತು ಸಭೆಯಲ್ಲಿ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಒಂದು ಮಹತ್ವದ ಸಭೆ ನಡೀತು. ಸಭೆಯಲ್ಲಿ ಪೊಲೀಸ್ ಮಹಾನಿರ್ದೇಶಕರಾದಂತ ಸಲೀಂ ಅವರು ಮತ್ತು ನಗರ ಪೊಲೀಸ್ ಆಯುಕ್ತರಾದಂತ ಸೀಮಂತ್ ಕುಮಾರ್ ಸಿಂಗ್ ಮತ್ತು ಕೆ ಎಸ್ ಸಿ ಎ ನೂತನ ಅಧ್ಯಕ್ಷರಾದಂತ ವೆಂಕಟೇಶ್ ಪ್ರಸಾದ್ ಸೇರಿದಂತೆ ಕೆ ಎಸ್ ಸಿ ಅಧಿಕಾರಿಗಳು ಬಂದಿದ್ರು. ಅಲ್ಲಿ ಇದೇ ಇಪ್ಪತ್ನಾಲ್ಕನೇ ತಾರೀಕಿಂದ ಆರಂಭ ಆಗುವ ಆರಂಭ ಆಗಲಿರುವಂತಹ ವಿಜಯ್ ಹಜಾರೆ ಟ್ರೋಫಿ ವಿಜಯ್ ಹಜಾರೆ ಟ್ರೋಫಿ ಕ್ರಿಕೆಟ್ ಅನ್ನ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಸುವ ಸಂಬಂಧಪಟ್ಟಂತೆ ಮನವಿಯನ್ನ ಮಾಡಲಾಯಿತು. ಆದ್ರೆ ಯಾವುದು ಮನವಿಯನ್ನ ಸಮಗ್ರವಾಗಿ ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಈ ಸಂಬಂಧಪಟ್ಟಂತೆ ಚರ್ಚೆ ಆಯಿತು. ಚರ್ಚೆಯಾದ ಸಂದರ್ಭದಲ್ಲಿ ಯಾವುದು ಕೂಡ ನಿರ್ಧಾರವನ್ನ ಕೈಗೊಳ್ಳಿಲ್ಲ. ಒಂದು ಈಗಾಗಲೇ ಕೂಡ ಜಾನ್ ಮೈಕಲ್ ಡಿಕುನ್ ಅವರು ಕೂಡ ವರದಿಯನ್ನ ಕೊಟ್ಟಿರುವಂತದ್ದು ಮತ್ತೆ ಭದ್ರತೆ ಸಂಬಂಧಪಟ್ಟಂತೆ ಕೊಟ್ಟಿರುವಂತದ್ದು, ನಾವು ಏಕಾಏಕಿ ಯಾವುದು ಕೂಡ ತೀರ್ಮಾನ ಕೈಗೊಳ್ಳಕ್ ಸಾಧ್ಯ ಇಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು. ಮತ್ತೆ ಈ ಸಂದರ್ಭದಲ್ಲಿ ಕೆ ಸಿ ಎ ಅಧ್ಯಕ್ಷರಾದಂತ ಏನು ವೆಂಕಟೇಶ್ ಪ್ರಸಾದ್ ಅವರು ಪ್ರೇಕ್ಷಕರಿಲ್ಲದೆ ನಾವು ಕ್ರಿಕೆಟ್ ನಡೆಸ್ತೀವಿ ಅಂತ ಕೂಡ ಮನವಿಯನ್ನು ಕೊಟ್ಟರು. ಅಂದ್ರೆ ಯಾರು ಪ್ರೇಕ್ಷಕರಿಲ್ಲ, ನಾವು ಅದನ್ನ ಕ್ರಿಕೆಟ್ ನಡೆಸ್ತೀವಿ. ವಿಜಯ್ ಹಜಾರೆ ಟ್ರೋಫಿ ಏನಿದೆ ಅಲ್ವಾ, ವಿಜಯ್ ಹಜಾರೆ ಟ್ರೋಫಿ ಈ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕರಿಂದ ಆರಂಭ ಆಗುತ್ತೆ. ಆ ಆರಂಭ ಹಿನ್ನೆಲೆಯಲ್ಲಿ ಈ ಸಂಬಂಧಪಟ್ಟಂತೆ ನಾವು ಆ ಏನು ಆ ಪಂದ್ಯ ಆಡಿಸ್ಬೇಕು, ಈ ಸಂಬಂಧ ಮನವಿ ಏನೋ ಪರ್ಮಿಷನ್ ಕೊಡಿ, ಅನುಮತಿಯನ್ನ ಕೊಡಿ ಅಂತ ವೆಂಕಟೇಶ್ ಪ್ರಸಾದ್ ಅವರು ಕೇಳಿದ್ರು. ಆದ್ರೆ ಗೃಹ ಸಚಿವರು ಯಾವ್ದು ಕೂಡ ತೀರ್ಮಾನವನ್ನ ತಕ್ಷಣಕ್ಕೆ ಹೇಳಿಲ್ಲ. ಯಾಕಂದ್ರೆ ಈಗಾಗಲೇ ಕೂಡ ಜಾನ್ ಮೈಕಲ್ ಡಿಕುನ್ನಿ ವರದಿ ಅನುಷ್ಠಾನ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ. ಅದೇ ರೀತಿ ಏನು ವರದಿ ಅನ್ವಯ ಸಾಕಷ್ಟು ಆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಶಿಫಾರಸುಗಳು ಮಾಡಲಾಗಿದೆ. ಇವೆಲ್ಲ ಹಿನ್ನೆಲೆಯಲ್ಲಿ ಏಕಾಏಕಿ ತೀರ್ಮಾನ ಕೈಗೊಳ್ಳಕ್ ಆಗೋದಿಲ್ಲ ಅಂತ ಹೇಳಿದ್ರು. ಜೊತೆಗೆ ಒಂದು ಆ ಮಾಹಿತಿಯನ್ನ ಕೊಟ್ಟರು. ಅಂದ್ರೆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈಗ ಕ್ರಿಕೆಟ್ ನಡೆಸಲೇಬೇಕು, ಅದು ಪ್ರೇಕ್ಷಕರಿಲ್ಲದೆ ನಡೆಸಲೇಬೇಕು ಅನ್ನುವಂಥದ್ದು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಪೊಲೀಸ್ ಕಮಿಷನರ್ ಆದಂತ ಸೀಮಂತ್ ಕುಮಾರ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ರಚನೆ ಆಗಿರುವಂತದ್ದು. ಆ ಸಭೆಯಲ್ಲಿ ತೀರ್ಮಾನ ಆಗಿರುವಂತದ್ದು ಸಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂತಹ ಸೀಮಂತ್ ಕುಮಾರ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ರಚನೆ ಆಗಿರುವಂತದ್ದು. ಅದರಲ್ಲಿ ಜಿ ಬಿ ಅಂದ್ರೆ ಏನು ಗ್ರೇಟರ್ ಬೆಂಗಳೂರು ಆಯುಕ್ತರು ಇರ್ತಾರೆ ಮತ್ತು ಅದೇ ರೀತಿ ಆ ಏನು ಅಗ್ನಿಶಾಮಕ ದಳದ ಅಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿ ಇರ್ತಾರೆ. ಅದರ ಎಲ್ಲದಕ್ಕೂ ಕೂಡ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂತಹ ಸೀಮಂತ್ ಕುಮಾರ್ ಸೀಮಂತ್ ಕುಮಾರ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ರಚನೆ ಮಾಡಿ ಇಂದು ಹೋಗಿ ಭೇಟಿ ಕೊಡಿ ಅಂತ ಕೇಳಿರುವಂತ ಏನೋ ಸೂಚಿಸಿರುವಂತದ್ದು. ಇಂದು ಮಧ್ಯಾಹ್ನ ಮೂರು ಗಂಟೆಗೆ, ಈಗ ಒಂದು ಗಂಟೆ ಸಮಯ ಆಗಿರುವಂತದ್ದು, ಮಧ್ಯಾಹ್ನ ಒಂದೂವರೆ ಆಗಿರುವಂತದ್ದು, ಮಧ್ಯಾಹ್ನ ಮೂರು ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂತಹ ಸೀಮಂತ್ ಕುಮಾರ್ ಸಿಂಗ್ ಅವರ ನೇತೃತ್ವದ ಒಂದು ಸಮಿತಿ ಏನಿದೆ, ಆ ಸಮಿತಿಯ ಅಧಿಕಾರಿಗಳು ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ಆ ಸಂಬಂಧಪಟ್ಟಂತೆ ಸಮಗ್ರವಾಗಿ ಪರಿಶೀಲನೆ ನಡೆಸ್ತಾರೆ ಮತ್ತು ಜೊತೆಗೆ ಎಲ್ಲರ ಜೊತೆ ಅಲ್ಲಿ ಏನು ಸಮಾಲೋಚನೆ ನಡೆಸ್ತಾರೆ. ಅಲ್ಲಿ ಪಂದ್ಯವನ್ನ ನಡೆಸಬಹುದಾ ಬೇಡವಾ, ಅಥವಾ ಪ್ರೇಕ್ಷಕರಿದ್ದು ನಡೆಸಬೇಕೋ ಬೇಡವಾ, ಪ್ರೇಕ್ಷಕರಿಲ್ಲದೆ ನಡೆಸುವಂತ ಸಾಧ್ಯ ಏನು ಪ್ರೇಕ್ಷಕರಿಲ್ಲದೆ ನಡೆಸೋ ನಡೆಸ್ಬೇಕಾ, ಇವೆಲ್ಲವನ್ನು ಕೂಡ ಸಮಗ್ರವಾಗಿ ಅಲ್ಲಿ ಅಧ್ಯಯನ ಮಾಡಿ ಸಂಜೆ ಐದು ಗಂಟೆಗೆ, ಅಂದ್ರೆ ಸಭೆ ಅಲ್ಲಿ ಸಮಿತಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋದ ಬಳಿಕ ಸಂಜೆ ಐದು ಗಂಟೆಗೆ ಗೃಹ ಸಚಿವರಂತ ಪರಮೇಶ್ವರ್ಗೆ ವರದಿಯನ್ನ ಕೊಡ್ತಾರೆ. ಆ ವರದಿ ಅನ್ವಯ ಅಂದ್ರೆ ಸೀಮಂತ್ ಸಿಂಗ್ ಕುಮಾರ್ ಸಿಂಗ್ ಕೊಡುವಂತ ವರದಿ ಅನ್ವಯ, ವರದಿಯ ನಂತರ ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದೇ ಇಪ್ಪತ್ನಾಲ್ಕು ತಾರೀಕು ವಿಜಯ್ ಹಜಾರೆ ಟ್ರೋಫಿಯನ್ನ ನಡೆಸಬೇಕೋ ಅಥವಾ ವಿಜಯ್ ಹಜಾರೆ ಟ್ರೋಫಿಯನ್ನ ಆಡಿಸ್ಬೇಕೋ ಬೇಡವೋ ಅನ್ನೋ ಸಂಬಂಧಪಟ್ಟ ತೀರ್ಮಾನ ಕೈಗೊಳ್ತಾರೆ. ಈಗೆಲ್ಲವೂ ಕೂಡ ಅಲ್ಲಿ ಕ್ರಿಕೆಟ್ ಆಡಿಸುವ ಸಂಬಂಧಪಟ್ಟಂತೆ ಈ ತೀರ್ಮಾನ ನಿಂತಿರುವಂತದ್ದು. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂತ ಸೀಮಂತ್ ಕುಮಾರ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ರಚನೆ ಮಾಡಿರುವಂತಹ ನೂತನ ಕಮಿಟಿ ಏನಿದೆ ಸಮಿತಿ, ಆ ಸಮಿತಿ ಕೊಡುವಂತ ವರದಿ ಆಧಾರದ ಮೇಲೆ ರಾಜ್ಯ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಳ್ಳುವಂಥದ್ದು. ಇಲ್ಲಿ ಎರಡು ಸಾಧ್ಯ ಸಾಧ್ಯತೆಗಳಿರುವಂತದ್ದು. ಒಂದು, ಈಗಾಗಲೇ ಕೂಡ K S C A Karnataka Chinnaswamy stadium academy ಅಧ್ಯಕ್ಷರಾದಂತ ವೆಂಕಟೇಶ್ ಪ್ರಸಾದ್ ಅವರು ಈಗಾಗಲೇ ಮನವಿ ಮಾಡಿರುವಂತದ್ದು ಪ್ರೇಕ್ಷಕರಿಲ್ಲದೆ ಕೂಡ ನಡೆಸಬಹುದು ಅಂತ. ಈ ಹಿನ್ನೆಲೆಯಲ್ಲಿ ಕರೋನಾ ಸಂದರ್ಭದಲ್ಲಿ ಪ್ರೇಕ್ಷಕರಿಲ್ಲದೆ ಕ್ರಿಕೆಟ್ ನಡೆಸಿದಂತ ಉದಾಹರಣೆ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಅದರ ಪ್ರೇಕ್ಷಕರಿದ್ರೆ ಒಂದಷ್ಟು ಭದ್ರತೆ ಮತ್ತೊಂದೆಲ್ಲ ಕೂಡ ಆ ಏನು ತೊಂದರೆ ಆಗುತ್ತೆ ಅಥವಾ ಒಂದಷ್ಟು ಪ್ರಶ್ನೆಗಳಿದ್ದೇಳುತ್ತೆ. ಈ ಹಿನ್ನೆಲೆಯಲ್ಲಿ ಈಗ ಪ್ರೇಕ್ಷಕರಿಲ್ಲದೆ ನಡೆಸಬಹುದು ಅಂತ ಮನವಿ ಮಾಡಿರುವಂತ ಹಿನ್ನೆಲೆಯಲ್ಲಿ ಪ್ರೇಕ್ಷಕರಿಲ್ಲದೆ ಕ್ರಿಕೆಟ್ ನಡೆಸುವ ಸಂಬಂಧಪಟ್ಟಂತೆ ವರದಿ ಕೊಡ್ತಾರಾ ಅಥವಾ ಭದ್ರತೆ ದೃಷ್ಟಿ ಮತ್ತೊಂದ್ ಕಡೆ ಈಗಾಗಲೇ ಕೂಡ ಆ ಏನು ಜಾನ್ ಮೈಕಲ್ ಡಿಕುನ್ಹಾ ಅವರು ಕೊಟ್ಟಿರುವಂತಹ ವರದಿ ಮತ್ತು ಶಿಫಾರಸುಗಳು ಇನ್ನೂ ಕೂಡ ಅನುಷ್ಠಾನ ಆಗ್ಬೇಕಾಯ್ತು. ಎಲ್ಲಾ ಹಿನ್ನೆಲೆಯಲ್ಲಿ ಬೇಡ, ಇಲ್ಲಿ ಕ್ರಿಕೆಟ್ ನಡೆಸೋದು ಬೇಡ ಅಂತ ತೀರ್ಮಾನ ಕೈಗೊಳ್ತಾರ? ಇವೆರಡು ಸಾಧ್ಯ ಸಾಧ್ಯತೆಗಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಮಧ್ಯಾಹ್ನ ಮೂರು ಗಂಟೆಗೆ ಹೋಗಿ ಆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ಆ ಸಮಿತಿ ಸದಸ್ಯರು ಹೋಗಿ ಭೇಟಿ ಕೊಟ್ಟು ಮೂರು ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎಲ್ಲವನ್ನು ಕೂಡ ಪರಿಶೀಲಿಸಿ ವೀಕ್ಷಿಸಿ ಅಲ್ಲಿ ಚರ್ಚೆ ನಡೆಸಿ ಐದು ಗಂಟೆಗೆ ಗೃಹ ಸಚಿವರಿಗೆ ವರದಿಯನ್ನ ಕೊಡ್ತಾರೆ. ಆ ವರದಿಯ ಆಧಾರದ ಮೇಲೆ ಆ ವರದಿಯನ್ನ ನೋಡ್ಕೊಂಡು ಆ ವರದಿ ಅನ್ವಯ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ. ಇದೇ ಮೊದಲ ಬಾರಿಗೆ ಅಂದ್ರೆ ಒಂದು ಕೆ ಎಸ್ ಸಿ ಎ ನೂತನ ಏನು ಬಾಡಿ ಬಂದಿರುವಂತದ್ದು. ಅಂದ್ರೆ ಕೆ ಸಿ ಎ ನೂತನ ಒಂದು ಕಮಿಟಿ ರಚನೆ ಆಗಿರುವಂತದ್ದು, ಎಲೆಕ್ಷನ್ ಚುನಾವಣೆ ಬಳಿಕ ಹೊಸ ಒಂದು ತಂಡ ರಚನೆ ಆಗಿರುವಂತದ್ದು, ಅಂದ್ರೆ ಕೆ ಎಸ್ ಸಿ ಎ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ಅದಾದ ಬಳಿಕ ಮೊದಲ ಗೃಹ ಸಚಿವರ ಜೊತೆ ಮೊದಲ ಸಭೆ ನಡೆಸಿ ಒಂದು ಕ್ರಿಕೆಟ್ ಆಡಿಸುವ ಸಂಬಂಧಪಟ್ಟಂತೆ ಒಂದು ಏನು ಮನವಿಯನ್ನ ಮಾಡಿರುವಂತದ್ದು. ಏನು ತೀರ್ಮಾನ ಕೈಗೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಇರುವಂತದ್ದು. ಮತ್ತು ಸರ್ಕಾರಕ್ಕೂ ಕೂಡ ಒಂದಷ್ಟು ಒಂದಷ್ಟು ಪ್ರಶ್ನೆಗಳು ಎದುರಾಗುವಂತದ್ದು. ಯಾಕಂದ್ರೆ ಮೈಕಲ್ ಡಿ ಕುನ್ಹಾ ಕೊಟ್ಟಿರುವಂತಹ ವರದಿ ಹಿನ್ನೆಲೆಯಲ್ಲಿ ಅದರ ಅನುಷ್ಠಾನ ಸಂಬಂಧಪಟ್ಟಂತೆ ಕೂಡ ಸರ್ಕಾರ ಗಮನ ಹರಿಸಬೇಕು. ವರದಿಯ ಅನುಷ್ಠಾನ ಮಾಡದೆ ಏಕೈಕಿ ತೀರ್ಮಾನ ತೆಗೆದುಕೊಳ್ಳಕ್ ಬರುತ್ತಾ ಅನ್ನುವಂತ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಏನು ರಾಜ್ಯ ಸರ್ಕಾರ ಏನ್ ತೀರ್ಮಾನ ಕೈಗೊಳ್ಳುತ್ತೆ, ನಗರ ಪೊಲೀಸ್ ಆಯುಕ್ತರು ಕ್ರಿಕೆಟ್ ಆಡಿಸುವ ಸಂಬಂಧಪಟ್ಟಂತೆ chinnaswamy stadium ನಲ್ಲಿ ಏನ್ ವರದಿ ಕೊಡ್ತಾರೆ, ಅದು ಈಗ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ.